ಹಾಯ್, ಹಲೋ, ನಮಸ್ಕಾರ. Rebel TV ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿರಾಜ್ ಪಾಲಿಕಾರ್. ಕನಸುಗಳಿಗೆ ಕೊಳ್ಳಿ ಇಟ್ಟಂತ ಸರ್ಕಾರ, ಅತ್ತ ನೇಮಕಾತಿಯೂ ಇಲ್ಲ, ಇತ್ತ ಓಡ್ತಾ ಇದೆ ಒಂದ್ ಕಡೆ ವಯಸ್ಸು, ಓದೋ ಮಕ್ಕಳಿಗೆ ಇದೆಂತ ಅನ್ಯಾಯ. ಎಸ್, ಈ ಮಾತುಗಳನ್ನು ಕೇಳಿದಂಥ ಸಂದರ್ಭದಲ್ಲಿ ನಿಜವಾಗ್ಲೂ ಕೂಡ ಸಾಕಷ್ಟು ಜನರಿಗೆ ಗೊತ್ತಾಗಿರುತ್ತೆ ಧಾರವಾಡದಲ್ಲಿ ಆಗಿರುವಂಥ, ಧಾರವಾಡದ ಜುಬ್ಲಿ ಸರ್ಕಲ್ನಲ್ಲಿ ಆಗಿರುವಂಥ ಒಂದು ಘಟನೆ ಇದೆಯಲ್ಲ, ನಿಜಕ್ಕೂ ಕೂಡ ಸಾಕಷ್ಟು ಕನಸುಗಳನ್ನು ಹೊತ್ಕೊಂಡು ಜೀವನವನ್ನು ಮಾಡ್ತಾ ಇದ್ದಾರೆ. ಅದೆಷ್ಟೋ ವಿದ್ಯಾರ್ಥಿಗಳು ಈಗಲೂ ಕೂಡ ಸರ್ಕಾರದ ಮೇಲೆ ಭರವಸೆ ಇದೆ, ನಮಗೆ ಕೆಲಸ ಕೊಡುತ್ತಪ್ಪ, ಸರ್ಕಾರಿ ನೌಕರಿಯನ್ನು ಪಡಿಬೇಕು, ವಯಸ್ಸಾಗಿರುವಂಥ ತಂದೆ ತಾಯಿಯನ್ನು ಆದಷ್ಟು ಬೇಗ ಅವರ ಮುಂದೆ ನಾವು ಯುವಕ ಆಗಿರ್ಬೋದು, ಯುವತಿ ಆಗಿರ್ಬೋದು, ಅಂದರೆ ದಿನದ 24 ಗಂಟೆಗಳ ಕಾಲ ರೀ ಬಹಳಷ್ಟು ಓದ್ತಾ ಇದ್ದಾರೆ, ಓದ್ತಾ ಇದ್ದಾರೆ, ಓದ್ತಾ ಇದ್ದಾರೆ. ಇವತ್ತಿಲ್ಲ ನಾಳೆ, ಇವತ್ತಿಲ್ಲ ನಾಳೆ ಸರ್ಕಾರಿ ನೌಕರಿ ಸಿಕ್ಕೇ ಸಿಗುತ್ತೆ ಅಂತ ಲಕ್ಷಾಂತರ ವಿದ್ಯಾರ್ಥಿಗಳು, ಪ್ರತಿ ವರ್ಷ ಲಕ್ಷಾಂತರ ವಿದ್ಯಾರ್ಥಿಗಳು ಒಂದು ಕಡೆ ಸರ್ಕಾರಿ ನೌಕರಿಯನ್ನು ಪಡೆಯೋದಕ್ಕೆ ಮುಂದಾಗ್ತಾರೆ. ಆದರೆ ಸರ್ಕಾರ ನೇಮಕಾತಿ ಆಗ್ತಾ ಇಲ್ಲ, ಸರಿಯಾಗಿ ವ್ಯವಸ್ಥೆಗಳಿಲ್ಲ. ಒಂದು ಕಡೆ ನೇಮಕಾತಿ ಆದರೆ ಅದರಲ್ಲಿ ಸಂಪೂರ್ಣವಾದಂಥ ಭ್ರಷ್ಟಾಚಾರ, ಒಂದು ಕಡೆ ಭ್ರಷ್ಟಾಚಾರ ಆದರೂ ಕೂಡ ಪರವಾಗಿಲ್ಲ, ಎಂಥ ಪರಿಸ್ಥಿತಿಯಲ್ಲಿ ನಾವು ಬದುಕ್ತಾ ಇದ್ದೀವಿ ಅನ್ನುವಂಥದ್ದು. ಮತ್ತೊಂದು ಕಡೆ ಈ ಎಕ್ಸಾಮ್ ಆದಾಗ ಯಾವ ರೀತಿಯಾಗಿ KSI ಎಕ್ಸಾಮನ್ನು ನಡೆಸ್ತು ಅನ್ನೋದು ಎಲ್ಲರೂ ಕೂಡ ಗಮನಕ್ಕಿದೆ. ಇಂತಹ ಪರಿಸ್ಥಿತಿಯಲ್ಲಿ ಬದುಕ್ತಾ ಇದ್ದೀವಿ. ಅದೆಷ್ಟೋ ವಿದ್ಯಾರ್ಥಿಗಳು ಈಗಲೂ ಕೂಡ ಹಗಲು ರಾತ್ರಿ ಅನ್ನೋದೇ ಓದ್ತಾ ಇದ್ದಾರೆ. ಆದರೆ ಆ ಓದಿಗೆ ಪ್ರತಿಫಲ ಏನಿದೆ? ಜೀರೋ. ವಯಸ್ಸಾಗ್ತಾ ಇದೆ, ರಿಕ್ವೈರ್ಮೆಂಟ್ ಬೇಗ ಬೇಗ ಆಗಬೇಕು ಅಂತ ಸರ್ಕಾರಕ್ಕೆ ಬಡ್ದೆಬ್ಬಿಸುವಂಥ ಕೆಲಸ ಆಯಿತು. ಆದರೆ ಸರ್ಕಾರ ಎಚ್ಚೆತ್ಕೊಳ್ತಾ ನೋಡಿ, ಈಗ ಈ ರೀತಿ ಆದಂಥ ಪ್ರತಿಭಟನೆಗಳು ಆದಂಥ ಸಂದರ್ಭದಲ್ಲಿ ಹೌದಪ್ಪ ಈ ರೀತಿ ಆಯಿತು, ಆ ರೀತಿ ಆಯಿತು, ಇಷ್ಟೊತ್ತಾಯಿತು, ಹಿಂಗಾಯಿತು, ಹಂಗಾಯಿತು ಅಂತ ಕೇಳ್ತಾರೆ. ಅದೆಷ್ಟೋ ಪೋಷಕರು ನಾವು ಕಲ್ತಿಲ್ಲ ರೀ, ನಾವು ಕಲ್ತಿಲ್ಲ, ನನ್ನ ಮಕ್ಕಳಾದರೂ ಕಲೀಲಿ ಅಂತ ಪ್ರತಿ ದಿನ ಪ್ರತಿ ಕ್ಷಣವೂ ಕೂಡ ಕಾಯ್ತಾ ಇದ್ದಾರೆ. ನನ್ನ ಮಗನೋ ನನ್ನ ಮಗಳು ಒಂದಿಷ್ಟು ಸರ್ಕಾರಿ ನೌಕರಿಯನ್ನು ತೆಗೆದುಕೊಂಡು ಬರ್ತಾರಪ್ಪ, ನಮ್ಮ ಜೀವನ ಉದ್ಧಾರವನ್ನು ಮಾಡ್ತಾರೆ. ಅದೆಷ್ಟೋ ಮಕ್ಕಳು ಕನಸನ್ನು ಕಾಣ್ತಾ ಇದ್ದಾರೆ. ನಾವು ನಮ್ಮ ತಂದೆ ತಾಯಿ ಕಲ್ತಿಲ್ಲ ರೀ, ನಮಗೆ ಕಲಿಸ್ತಾ ಇದ್ದಾರೆ, ಅವರಿಗೊಂದು ಸೂರನ್ನು ಕಟ್ಟಿಕೊಡ್ಬೇಕು, ಅವರಿಗೆ ಮನೆ ಒಂದು ಕಟ್ಟಿಕೊಡ್ಬೇಕು, ಅವರ ಮೇಲೆ ಜವಾಬ್ದಾರಿ ಜಾಸ್ತಿ ಆಗಿದೆ, ಆ ಜವಾಬ್ದಾರಿ ನಾವು ಕೂಡ ಹೊರಬೇಕು ಅಂತ ಅದೆಷ್ಟೋ ಮಕ್ಕಳು ಈಗಲೂ ಕೂಡ ಕಾಯ್ತಾ ಇದ್ದಾರೆ. ಆದರೆ ಏನ್ರಿ ಇದು ಪರಿಸ್ಥಿತಿ, ಹಿಂಗಾಗೋಗ್ಬಿಡ್ತಲ್ಲ ಎಂಥ ಮಕ್ಕಳ ಪರಿಸ್ಥಿತಿ. ಈಗಲೂ ಕೂಡ ಆ ಮಕ್ಕಳು ಕಣ್ಣಲ್ಲಿ ನೋಡಿದ್ರೆ ಆ ಲೈಬ್ರರಿಯಲ್ಲಿ 24 ಗಂಟೆಗಳ ಕಾಲ ಅದೆಷ್ಟೋ ದಿನಗಳಾಯಿತು ಮನೆಗೆ ಮುಖ ನೋಡಿಲ್ಲ, ಅದೆಷ್ಟೋ ದಿನ ಆಯಿತು ತಂದೆ ತಾಯಿ ಮುಖ ನೋಡಿಲ್ಲ. ಎಲ್ಲರೂ ಕೂಡ ಆ ಲೈಬ್ರರಿಯಲ್ಲಿ 24 ಗಂಟೆಗಳ ಕಾಲ ಓದ್ತಾ ಓದ್ತಾ ಇವತ್ತಿಲ್ಲ ಸಿಗುತ್ತೆ ರೀ, ನಾಳೆ ಆದರೂ ಸಿಗುತ್ತೆ ರೀ, ಆ ಕನಸು ಕಾಯ್ತಾ ಇದ್ದಾರಲ್ಲ, ಆ ಕನಸಿಗಾದರೂ ಕೂಡ ಸರ್ಕಾರ ಅವರ ಕನಸುಗಳೆಲ್ಲದಕ್ಕೂ ಕೂಡ ಕೊಳ್ಳಿ ಇಡುವಂಥ ಕೆಲಸವನ್ನು ಮಾಡ್ತಾ ಇದೆ. ಸರಿಯಾದ ಸಮಯಕ್ಕೆ ಅವರನ್ನು ನೇಮಕಾತಿಯನ್ನು ಮಾಡಿದ್ರೆ ಅವ್ರಿಗೆ ವಯಸ್ಸಾಗ್ತಾ ಇದೆ ರೀ, ವಯಸ್ಸಾಗ್ತಾ ಇದೆ. ಹಾಗಾಗಿ ನೋಡಿ, ಧಾರವಾಡದ ಜುಬ್ಲಿ ವೃತ್ತದಲ್ಲಿ ಬೃಹತ್ತಾದಂಥ ಪ್ರತಿಭಟನೆ ನಡೀತು. ಆದರೆ ಸಾಕಷ್ಟು ಮಾಧ್ಯಮಗಳು ಆ ಪ್ರತಿಭಟನೆ ದಿನ ಸಾಕಷ್ಟು ಫೋಕಸ್ಸನ್ನು ಮಾಡಿದರೆ, ಆ ಫೋಕಸ್ ಮಾಡಿದಂಥ ಸಂದರ್ಭದಲ್ಲಿ ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವಂಥ ಕೆಲಸವನ್ನು ಮಾಡಿದರೆ ಎಷ್ಟೊತ್ತಿಗೆ ಆ ನ್ಯಾಯ ಸಿಗುವಂಥ ಎಲ್ಲವೂ ಕೂಡ ಲಕ್ಷಣಗಳು ಇರ್ತಾ ಇತ್ತು. ಹೌದು, ನಿಜವಾಗ್ಲೂ ಕೂಡ ಒಂದು ರೀತಿಯಾದಂಥ ನ್ಯಾಯ ಸಿಕ್ಕಿದೆ ಅನ್ನುವಂಥದ್ದು CM ಸಿದ್ದರಾಮಯ್ಯನವರು ಕೂಡ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾತಾಡಿದ್ದಾರೆ ಅನ್ನುವಂಥದ್ದು. ನೋಡಿ, ಈ ಎಚ್ಚೆತ್ತುಕೊಂಡ ನಂತರ, ಪ್ರತಿಭಟನೆ ಮಾಡಿದ ನಂತರ ಸರ್ಕಾರ ಎಚ್ಚೆತ್ತುಕೊಳ್ಳೋದಲ್ಲ, ಅದಕ್ಕಿಂತ ಮುಂಚೆ ಅಲ್ಲಿರುವಂಥ ನಮ್ಮ ರಾಜ್ಯದಲ್ಲಿರುವಂಥ ಜನರಿಗೆ, ಯುವಕ ಯುವತಿಯರಿಗೆ ಏನು ಬೇಕು, ಸರ್ಕಾರ ಎಷ್ಟು ರಿಕ್ವೈರ್ಮೆಂಟ್ ಬೇಕು, ಎಷ್ಟು ಯಾವ ಇಲಾಖೆಯಲ್ಲಿ ಎಷ್ಟು ಖಾಲಿಗಳಿದ್ದಾವೆ, ಆ ಸ್ಥಾನಕ್ಕೆ ಬೇರೆಯವ್ರನ್ನ ತುಂಬಿಸ್ಬೇಕು. ಒಬ್ಬ ಮನುಷ್ಯ ಎಷ್ಟರ ಮಟ್ಟಿಗೆ ಸರ್ಕಾರಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾನೆ ಅಂತಂದ್ರೆ ಅವನನ್ನು ಆ ಸ್ಥಾನದಿಂದ ಕೆಳಗೆ ಇಳಿಸಿದ ನಂತರ ಬೇರೊಬ್ಬ ವ್ಯಕ್ತಿಯನ್ನ ಏರಿಸಬೇಕು. ಆದರೆ ಆಗ್ತಾ ಇಲ್ಲ. ಏನಾಗ್ತಾ ಇದೆ? ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ ಸ್ಥಗಿತಗೊಂಡಿರುವಂಥ ನಾನಾ ಹುದ್ದೆಗಳ ನೇಮಕಾತಿಗಾಗಿ ಹೋರಾಟ ನಡೆಯುತ್ತೆ. PSI ಆಗಿರ್ಬೋದು, ಪೊಲೀಸ್ ಪೇದೆ ಆಗಿರ್ಬೋದು, SDP ಆಗಿರ್ಬೋದು, SDA ಆಗಿರ್ಬೋದು, SDA ಇತ್ಯಾದಿ ಖಾಲಿ ಹುದ್ದೆಗಳಿಗೆ ಹಲವು ವರ್ಷಗಳಿಂದ ನೇಮಕಾತಿ ಪ್ರಕ್ರಿಯೆ ನಡೆದಿಲ್ಲ. ಸಾಕಷ್ಟು ಜನ ಯುವಕ ಯುವತಿಯರು ಪರದಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆದರೆ ನಾವೆಲ್ಲರೂ ಕೂಡ ಅನ್ಕೋತೀವಿ, ಯಾಕ್ರಿ ನಮ್ಮ ಮಕ್ಕಳು ಓದ್ತಾ ಇಲ್ವಾ, ಹಾಗಾದರೆ ನಮ್ಮ ಮಕ್ಕಳಿಗೆ ಯಾಕೆ ನೌಕರಿ ಸಿಗ್ತಾ ಇಲ್ಲ, ನಮ್ಮ ಮಕ್ಕಳಿಗೆ ಯಾಕೆ ಸರಿಯಾದಂಥ ಸರ್ಕಾರಿ ಹುದ್ದೆಗಳು ಸಿಗ್ತಾ ಇಲ್ಲ ಅಂತ ನಾವೆಲ್ಲರೂ ಕೂಡ ಮನೆಯಲ್ಲಿ ಬಹಳಷ್ಟು ಜನ ಜವಾಬ್ದಾರಿ, ನನ್ನ ಮಗ ಜವಾಬ್ದಾರಿ ಇದೆಯಪ್ಪ, ನನ್ನ ಮಗನ ಮೇಲೆ, ನನ್ನ ಮಗಳ ಮೇಲೆ, ಈ ವರ್ಷ ಆದರೂ ನನ್ನ ಮಗ ನೌಕರಿ ತೋತಾನೆ, ಈ ವರ್ಷ ಆದರೂ ನನ್ನ ಮಗಳು ನೌಕರಿ ತೋತಾನೆ ಅಂತಾರೆ. ಆದರೆ ಆ ಸರ್ಕಾರ ನೌಕರಿ ಕೊಡ್ತಾ ಇದೆಯಾ? ಅವರಿಗೆ ಸ್ಥಾನಮಾನ ಕೊಡ್ತಾ ಇದೆಯಾ? ಆ ಖಾಲಿ ಆಗಿರುವಂಥ ಹುದ್ದೆಗಳನ್ನು, ಅಲ್ಲಿ ಖಾಲಿ ಇರುವಂಥ ಹುದ್ದೆಗಳನ್ನು ಭರ್ತಿ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದೆಯಾ? ಇಲ್ಲ. ನೋಡಿ, ಈಗ ನಾವು ಗಮನಿಸ್ತಾ ಹೋದಾಗ ಹುದ್ದೆಗಳು ಖಾಲಿ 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 ಅನ್ನುವಂಥದ್ದು ಒಂದು ಮಾತು. ಮಂಜೂರಾದಂಥ ಹುದ್ದೆಗಳು ಎಷ್ಟಿದೆ? 7,80,748 ಹುದ್ದೆಗಳಿದ್ದಾವೆ. ಒಂದಿಷ್ಟು ಗ್ರಾಫಿಕ್ಸ್ ಪ್ಲೇಟು ಕೂಡ ಗಮನಿಸ್ತಾ ಹೋದಾಗ ನೋಡಿ, ನಾವು ಏನಪ್ಪ ಅಂತಂದರೆ ಈ ಹುದ್ದೆಗಳು ಖಾಲಿ ಖಾಲಿ ಅನ್ನುವಂಥದ್ದು. ನೋಡಿ, ಮಂಜೂರಾದಂಥ ಹುದ್ದೆಗಳು ಎಷ್ಟಿದೆ ರೀ? 7,80,748 ಹುದ್ದೆಗಳು. ಭರ್ತಿಯಾದಂಥ ಹುದ್ದೆಗಳು ಎಷ್ಟು? 5,04,362. ಇನ್ನೂ ಬಾಕಿ ಉಳಿದಂಥ ಹುದ್ದೆಗಳು 7,76,386 ಹುದ್ದೆಗಳಿದ್ದಾವ್ರಿ. ಭರ್ತಿ ಮಾಡಬೇಕಾ ಬೇಡವಾ? ಅದೆಷ್ಟೋ ಪ್ರತಿ ವರ್ಷ ಲಕ್ಷಾಂತರ ವಿದ್ಯಾರ್ಥಿಗಳು ಬರ್ತಾರ್ರಿ, ನೌಕರಿ ಸಿಗುತ್ತೆ ಅನ್ನುವಂಥ ಒಂದು ಕಾನ್ಫಿಡೆನ್ಸ್ ಮೇಲೆ 24 ಗಂಟೆ ವರ್ಷದ 12 ತಿಂಗಳು ಕೂಡ ಓದ್ತಾರೆ. ಓದಿ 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 ಕೊನೆಗೆ ಏನಾಗ್ತಾರೆ ಅವರು? ನಿರಾಸೆ ಆಗ್ಬಿಡ್ತಾರೆ. ಏನಪ್ಪ, ನಾವು ಎಷ್ಟು ಹೋದ್ರೂ ಕೂಡ ನಮಗೆ ಸರ್ಕಾರಿ ನೌಕರಿ ಸಿಗ್ತಾ ಇಲ್ಲಲ್ಲ, ಎಲ್ಲಿ ನಾವು ಎಡವುತ್ತಾ ಇದ್ದೀವಿ ಅಂತ.
ಈಗ ಮತ್ತೊಂದು ಕಡೆ ಯಾವ್ಯಾವ ಹುದ್ದೆಗಳು ಖಾಲಿ ಇದ್ದಾವೆ ಅಂತ ನಾವು ಗಮನಿಸ್ತಾ ಹೋದಾಗ, ಎ ದರ್ಜೆಯ ಹುದ್ದೆಗಳು 16,017 ಹುದ್ದೆಗಳು ಖಾಲಿ ಇದ್ದಾವೆ. ಬಿ ದರ್ಜೆ ಹುದ್ದೆಗಳು 16,734 ಹುದ್ದೆಗಳು ಖಾಲಿ ಇದ್ದಾವೆ. ಸಿ ದರ್ಜೆಯಲ್ಲಿ ಹುದ್ದೆಗಳಲ್ಲಿ ಇಲ್ಲಿ ನಾವು ನೋಡ್ತಾ ಹೋದಾಗ ನೋಡಿ, ಪ್ರಮುಖವಾಗಿ ಸಿ ದರ್ಜೆಯಲ್ಲೂ ಕೂಡ ಜಾಸ್ತಿ ಇದೆ ರೀ. ಒಂದು ಕಡೆ 1,66,221 ಅನ್ನುವಂಥದ್ದು, ಮತ್ತೊಂದು ಕಡೆ ಡಿ ದರ್ಜೆಯಲ್ಲಿ 77,614 ಹುದ್ದೆಗಳು ಖಾಲಿ ಇದ್ದಾವೆ. ಇಷ್ಟೆಲ್ಲ ಹುದ್ದೆಗಳು ಖಾಲಿ ಇದ್ದಂಥ ಸಂದರ್ಭದಲ್ಲಿ ಯಾಕೆ ಭರ್ತಿ ಮಾಡ್ತಾ ಇಲ್ಲ? ಏನು ಇದು ಕೇವಲ ಈ ಭಾಗಗಳಲ್ಲಿ ನಾವು ನೋಡ್ತಾ ಹೋದಾಗ, ಈ ದರ್ಜೆಗಳಲ್ಲಿ ನೋಡ್ತಾ ಹೋದಾಗ, ಇನ್ನು ಯಾವ್ಯಾವ ಇಲಾಖೆಯಲ್ಲಿ ಎಷ್ಟೆಷ್ಟು ಹುದ್ದೆಗಳು ಖಾಲಿ ಇದ್ದಾವೆ, ಯಾವ್ಯಾವ ಇಲಾಖೆಗಳಲ್ಲಿ ಅಂತ ನಾವು ಗಮನಿಸ್ತಾ ಹೋದಾಗ ನೋಡಿ, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆಯಲ್ಲಿ 70,000 ಹುದ್ದೆಗಳು ರೀ, ಸರಿಸುಮಾರು 70,727 ಹುದ್ದೆಗಳು ಖಾಲಿ ಇದ್ದಾವೆ. ಸಿ ದರ್ಜೆ ಒಂದರಲ್ಲೇ ನಾವು ನೋಡ್ತಾ ಹೋದಾಗ 60,219 ಹುದ್ದೆಗಳು ಖಾಲಿ ಇದ್ದಾವೆ. ಯಾಕೆ ರಿಕ್ವೈರ್ಮೆಂಟ್ ಮಾಡ್ತಾ ಇಲ್ಲ ಗೊತ್ತಿಲ್ಲ. ಬಟ್ ಆರೋಗ್ಯ ಇಲಾಖೆ ಮತ್ತು ವೈದ್ಯಕೀಯ ಶಿಕ್ಷಣ ಇಲಾಖೆಯಲ್ಲಿ 37,069 ಹುದ್ದೆಗಳು ಖಾಲಿ ಇದ್ದಾವೆ. ಗೃಹ ಇಲಾಖೆಯಲ್ಲಿ 26,168 ಹುದ್ದೆಗಳು ಖಾಲಿ ಇದ್ದಾವೆ. ಉನ್ನತ ಶಿಕ್ಷಣ ಇಲಾಖೆಯಲ್ಲಿ 13,227 ಹುದ್ದೆಗಳು ಖಾಲಿ ಇದ್ದಾವೆ. ಕಂದಾಯ ಇಲಾಖೆಯಲ್ಲಿ ನೋಡಿ 11,145 ಹುದ್ದೆಗಳು ಖಾಲಿ ಇದ್ದಾವೆ. ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಲ್ಲಿ 10,898 ಹುದ್ದೆಗಳು ಖಾಲಿ ಇದ್ದಾವೆ. ಪಶು ಸಂಗೋಪನಾ ಇಲಾಖೆಯಲ್ಲಿ 10,755 ಹುದ್ದೆಗಳು ಖಾಲಿ ಇದ್ದಾವೆ. ಸಮಾಜ ಕಲ್ಯಾಣ ಇಲಾಖೆಯಲ್ಲಿ 9,980 ಹುದ್ದೆಗಳು ಖಾಲಿ ಇದ್ದಾವೆ. ಆರ್ಥಿಕ ಇಲಾಖೆಯಲ್ಲಿ 9,536 ಹುದ್ದೆಗಳು ಖಾಲಿ ಇದ್ದಾವೆ. ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆಯಲ್ಲಿ 8,334 ಹುದ್ದೆಗಳು ಖಾಲಿ ಇದ್ದಾವೆ. ಸರಿಸುಮಾರು 2.5 ಲಕ್ಷ ಖಾಲಿ ಹುದ್ದೆಗಳಿದ್ದಾವ್ರಿ. ಆದರೆ ಪ್ರತಿ ಬಾರಿಯೂ ಕೂಡ ಸರ್ಕಾರ, ಈ ಕೇವಲ ಕಾಂಗ್ರೆಸ್ ಸರ್ಕಾರ, ಬಿಜೆಪಿ ಸರ್ಕಾರ, JDS ಸರ್ಕಾರ ಅಲ್ಲ, ರಾಜ್ಯದಲ್ಲಿ ಬರುವಂಥ ಸರ್ಕಾರಗಳು ಎಲ್ಲರಿಗೂ ಕೂಡ ಭರವಸೆ ಕೊಡುತ್ತೆ. ಉದ್ಯೋಗವನ್ನು ಆಕಾಂಕ್ಷಿಗಳಾಗಿ ಮಾಡ್ತೀವಿ, ರಾಜ್ಯದಲ್ಲಿರುವಂಥ ಯುವಕ ಯುವತಿಯರನ್ನ ಯಾವುದೇ ಕಾರಣಕ್ಕೂ ನಾವು ಉದ್ಯೋಗ ಕೊಡಲ್ಲ ಅನ್ನುವಂಥ ರೀತಿಯಾಗಿ ಆಗಿರ್ಬೋದು, ಉದ್ಯೋಗ ಕೊಡ್ತೀವಿ ಅನ್ನುವಂಥ ರೀತಿಯಾಗಿ ಒಂದು ಭರವಸೆಗಳನ್ನು ಕೊಡ್ತಾರಲ್ಲ, ಬಂದಿರುವಂಥ ಸರ್ಕಾರ ಭರವಸೆಗಳನ್ನು ಕೊಡುತ್ತಲ್ಲ, ಆ ಭರವಸೆಗಳನ್ನು ನೋಡಿದಂಥ ಸಂದರ್ಭದಲ್ಲಿ ಹೌದಪ್ಪ ಈ ಸರ್ಕಾರ ಆದರೂ ಬಂದಿದೆ, ನಮ್ಮ ಜೀವನ ಉದ್ಧಾರ ಆಗುತ್ತೆ, ನಮ್ಮ ಮನೆ ಜೀವನ ಉದ್ಧಾರ ಆಗುತ್ತೆ, ನಮ್ಮ ತಂದೆ ತಾಯಿಗಳು ಉದ್ಧಾರ ಆಗುತ್ತೆ, ನಮ್ಮ ರಾಜ್ಯ ಉದ್ಧಾರ ಆಗುತ್ತೆ, ನಮ್ಮ ಹೋಬಳಿ ಮಟ್ಟ, ನಮ್ಮ ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ ಉದ್ಧಾರ ಆಗುತ್ತೆ ಅಂತೀವಿ. ಸಾಕಷ್ಟು ಯುವಕರು ಯುವತಿಯರು ಈಗಲೂ ಕೂಡ ಕಾಯ್ತಾ ಇದ್ದಾರೆ.
ಅವರ ತಂದೆ ತಾಯಿಗಳ ಕನಸುಗಳನ್ನ ನನಸು ಮಾಡೋದಕ್ಕೆ. ಆದರೆ ಅದು ಆಗ್ತಾ ಇಲ್ಲ. ಯಾಕೆ? ಸರ್ಕಾರ ರಿಕ್ವೈರ್ಮೆಂಟ್ ಮಾಡ್ತಾ ಇಲ್ಲ. ಯಾಕೆ ಏನು ಅಂತ ನೋಡ್ತಾ ಹೋದಾಗ, ಒಂದಿಷ್ಟು ಬೆಳವಣಿಗೆಗಳನ್ನು ನೋಡ್ತಾ ಹೋದಾಗ ಏನಾಗಿದೆ ರೀ ಸರ್ಕಾರಕ್ಕೆ? ಯಾಕೆ ಮಾಡ್ತಾ ಇಲ್ಲ? ಖಜಾನೆಯಲ್ಲಿ ದುಡ್ಡಿಲ್ವಾ? ಅಥವಾ ಸರ್ಕಾರಿ ನೌಕರಿಯನ್ನು ತೆಗೆದುಕೊಂಡಿರುವಂಥ ಈಗ ಯುವಕ ಯುವತಿಯರಿಗೆ ಒಂದಿಷ್ಟು ಇಲ್ಲಿ ಸಂಬಳ ಕೊಡೋದಕ್ಕೆ ಸಂಬಳ ದುಡ್ಡಿಲ್ವಾ? ಈ ರೀತಿಯಾದಂಥ ಪ್ರಶ್ನೆಗಳು ಒಂದಿಷ್ಟು. ಹೌದಪ್ಪ, ಇಲ್ಲಿ ಎಕ್ಸಾಮನ್ನು ಇಡುತ್ತೆ, ಎಕ್ಸಾಮ್ ಇಟ್ಟಂಥ ಸಂದರ್ಭದಲ್ಲಿ ಸರಿಯಾದಾಗಿ ಕೂಡ ನಡೆಸ್ಕೊಡುತ್ತಾ? ಅದು ಕೂಡ ನಡೆಸ್ಕೊಡಲ್ಲ. ಅದರಲ್ಲಿ ಲೋಪದೋಷಗಳು, ಕನ್ನಡದಲ್ಲಿ ಅನುವಾದ ಮಾಡೋದಕ್ಕೆ ಒಂದಿಷ್ಟು ತಪ್ಪುಗಳು, ಅದೆಷ್ಟೋ ವಿದ್ಯಾರ್ಥಿಗಳು ಬರೆದಿದ್ರು, ಲಕ್ಷಾಂತರ ವಿದ್ಯಾರ್ಥಿಗಳು ಬರೆದಿದ್ರು. ಆ ಸಂದರ್ಭದಲ್ಲೂ ಕೂಡ ಒಂದಿಷ್ಟು ಕನ್ನಡದಿಂದ ಇಂಗ್ಲೀಷ್ಗೆ, ಇಂಗ್ಲೀಷ್ನಿಂದ ಕನ್ನಡಕ್ಕೆ ಅನುವಾದ ಮಾಡುವಂಥ ಸಂದರ್ಭದಲ್ಲಿ ಸಾಕಷ್ಟು ತಪ್ಪುಗಳಾಗಿದೆ, ಒಂದಿಷ್ಟು ಎಡವಿದ್ದಾರೆ ಅಧಿಕಾರಿಗಳು, ಅಲ್ಲಿರುವಂಥವ್ರು ಎಡವಿದ್ದಾರೆ ಅಂತಂದರು. ಅದಕ್ಕೆ ಮತ್ತೆ ರೀ ಎಕ್ಸಾಮ್ ಮಾಡಿದ್ರು. ಅದೆಷ್ಟೋ ದಿನಗಳ ಪರಿಶ್ರಮ, ಅದೆಷ್ಟೋ ದಿನಗಳಿಂದ ಓದ್ತಾ ಇದ್ರು. ಆದರೆ ಅವರ ಕನಸುಗಳಿಗೆ ಮತ್ತೆ ಕೊಳ್ಳಿ ಇಡುವಂಥ ಕೆಲಸವನ್ನು ಮಾಡಿದ್ರು. PSI ಹಗರಣ ನೋಡಿದ್ವಿ, ಎಷ್ಟು ರೀ, ಒಂದ ಎರಡ 500ಕ್ಕಿಂತ ಹೆಚ್ಚು ಈ ರೀತಿ ಇಲಾಖೆಗಳಲ್ಲಿ PSI ಹುದ್ದೆಯಲ್ಲೂ ಕೂಡ ಒಂದಿಷ್ಟು ಭ್ರಷ್ಟಾಚಾರ, ಭ್ರಷ್ಟಾಚಾರ, ಭ್ರಷ್ಟಾಚಾರ ತೆಗೆದುಕೊಂಡ್ರೆ ಒಂದಿಷ್ಟು ಬರೀ ಭ್ರಷ್ಟಾಚಾರ. ಎಲ್ಲಿ ಹೋಗ್ತಾ ಇದೆ ನಮ್ಮ ಸಮಾಜ? ಸಮಾಜ ಎತ್ತ ಸಾಗ್ತಾ ಇದೆ. ವಿದ್ಯಾರ್ಥಿಗಳು ಪ್ರತಿಭಟನೆ ಮಾಡುವಂಥ ಪರಿಸ್ಥಿತಿ ಬಂದೋಗ್ಬಿಡ್ತು. ರಾಜ್ಯ ಹಿಂಗೆ ಇಳಿದ್ಬಿಟ್ರು ಅಂತಂದರೆ ಒಂದು ರೀತಿಯಾಗಿ ನೇಪಾಳದಲ್ಲಿ ಆಗಿರುವಂಥ ಘಟನೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಬೇರೆ ಬೇರೆ ದೇಶಗಳಲ್ಲಿ ಆಗಿರುವಂಥ ಘಟನೆಗಳನ್ನು ನೋಡ್ತಾ ಹೋದಾಗ ನಮ್ಮ ರಾಜ್ಯದಲ್ಲೂ ಕೂಡ ಇದೇ ರೀತಿಯಾದಂಥ ಪರಿಸ್ಥಿತಿ ನಿರ್ಮಾಣ ಆಗ್ಬಿಡುತ್ತಾ ಅಂತ. ಅಂದರೆ ಅಷ್ಟು ಆ ರೀತಿಯಾಗಿ ಜನ್ಜಿ ಒಂದು ಪ್ರತಿಭಟನೆ ಅಂತೀವಲ್ಲ, ಆ ರೀತಿಯಾದಂಥ ಪ್ರತಿಭಟನೆ, ಸಾವಿರಾರು ಜನ, ಲಕ್ಷಾಂತರ ವಿದ್ಯಾರ್ಥಿಗಳು ರೋಡಿಗಿಳಿಬಿಟ್ರು ಪ್ರತಿಭಟನೆ ಮಾಡೋದಕ್ಕೆ. ಸೊ ಹಾಗಾಗಿ ಒಂದು ಕಡೆ ನಾವು ಗಮನಿಸ್ತಾ ಹೋದಾಗ ಈ ರೀತಿಯಾದಂಥ ಘಟನೆಗಳು ಸಹಜವಾಗಿ ಬೆಳಕಿಗೆ ಬರ್ತಾ ಇದೆ. ಓದೋ ಮಕ್ಕಳಿಗೆ ಇದೆಂಥ ಅನ್ಯಾಯ ಅನ್ನುವಂಥ ಪ್ರಶ್ನೆಯು ಕೂಡ ಸಹಜವಾಗಿ ಹುಡ್ತಾ ಇರುವಂಥದ್ದು. ಧಾರವಾಡದ ಜುಬ್ಲಿ ವೃತ್ತದಲ್ಲಿ ಆಗಿರುವಂಥ ಒಂದು ಘಟನೆ ವಿಚಾರಕ್ಕೆ ನೋಡ್ತಾ ಹೋದಾಗ ಸರ್ಕಾರ ಈಗಾದರೂ ಎಚ್ಚೆತ್ತುಕೊಳ್ತಾ, ಸರ್ಕಾರ ಈಗ ಎಚ್ಚೆತ್ತುಕೊಂಡಿದ್ದೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. CM ಸಿದ್ದರಾಮಯ್ಯನವರು ಕೂಡ ಒಂದು ಕಡೆ ಎಚ್ಚೆತ್ತುಕೊಂಡಿದ್ದಾರೆ ಅನ್ನುವಂಥದ್ದು. ಸೊ ಹಾಗಾಗಿ ಇಷ್ಟೆಲ್ಲ ಘಟನೆಗಳ ಆದ ನಂತರ ಸರ್ಕಾರ ಎಚ್ಚೆತ್ತುಕೊಳ್ಳೋದಿದೆಯಲ್ಲ, ಏನ್ರಿ ಸರ್ಕಾರ, ಏನು ಕತೆ? ಈ ಪ್ರತಿಭಟನೆ ಮಾಡಿದ ಮೇಲೆ ಹೌದಪ್ಪ ವಿದ್ಯಾರ್ಥಿಗಳನ್ನು ರಿಕ್ವೈರ್ಮೆಂಟ್ ಮಾಡ್ಕೋಬೇಕು, ಸಾಕಷ್ಟು ಉದ್ಯೋಗಿ ಆಕಾಂಕ್ಷಿಗಳಿದ್ದಾರೆ, ಅವರನ್ನೆಲ್ಲರೂ ಕೂಡ ಸರ್ಕಾರ ನೇಮಕರಾಗಿ ಆಯೋಜನೆ ಮಾಡಬೇಕು ಅನ್ನುವಂಥದ್ದು ಈಗಲಾದರೂ ಬುದ್ಧಿ ಬರುತ್ತಾ ಅವರಿಗೆ? ಅದಕ್ಕೆ ಹೇಳೋದು, ಕಷ್ಟಪಟ್ಟು ಓದ್ತಾ ಇರುವಂಥ ವಿದ್ಯಾರ್ಥಿಗಳು ಅವರ ಕನಸುಗಳು ಈಗಲಾದರೂ ಈಡೇರುತ್ತಾ ಅಥವಾ ಇಲ್ವಾ ಅನ್ನೋದು ಕಾದು ನೋಡಬೇಕಾಗಿದೆ.